ನೋಡಿದೆ ಪತ್ರಿಕೆಯಲ್ಲಿ.
ಏನೋ ಒಂದಷ್ಟು ಸಾಕ್ಷ್ಯಗಳನ್ನ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ ಸರ್.
ಸರಿ, ಈಗ ಸದನದಲ್ಲೇ ಚರ್ಚೆ ಆಗಿದೆ. ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ತನಿಖೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಕಂಪ್ಲೇಂಟ್ ಕೊಟ್ಟ ತಕ್ಷಣನೇ ತನಿಖೆಗೆ ಆದೇಶ ಮಾಡ್ತೀವಿ ಅಂತ ನಿನ್ನೆ ಮುಖ್ಯಮಂತ್ರಿಗಳನ್ನ ರಾಜೇಂದ್ರ ಅವರು ಭೇಟಿ ಮಾಡಿದ್ದಾರೆ. ಸೊ ಭೇಟಿ ಮಾಡಿ ಅವರು 2 ದಿವಸ 3 ದಿವಸದೊಳಗಡೆ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೊಟ್ಟ ಮೇಲೆ ಅವ್ರು ತನಿಖೆ ಮಾಡ್ತಾರೆ. ತನಿಖೆ ಆದ್ಮೇಲೆ ಏನು ಅಂತ ಬರುತ್ತೆ, ಬಂದ ಮೇಲೆ.
ಸರ್, ಅದ್ರ ಜೊತೆಗೆ ಸರ್, ಮಾಗಡಿ ಮಾಜಿ ಶಾಸಕ ಮಂಜುನಾಥ್ ಅವರು ಹೊಸ ಗಂಭೀರವಾದ ಆರೋಪ ಮಾಡಿದ್ದಾರೆ. ಬೇರೆ 48 ಜನ ಅಲ್ಲ, 222 ಜನ ಶಾಸಕರಾಗಿದ್ದಾರೆ. ಅವರ ತಮ್ಮನ ಸೋಲಿಗೋಸ್ಕರ ಈಗ ಮಾಡಿದ್ದಾರೆ ಅಂತ DK Shivakumar ವಿರುದ್ಧ ಆರೋಪ ಮಾಡಿದ್ದಾರೆ ಸರ್.
ನಿನ್ನೆ ನೋಡ್ರಿ, ಬಾಯಿಗೆ ಏನು ಬರುತ್ತೆ ಅದು ಮಾತನಾಡಿದ್ರೆ ಅವ್ರಿಗೆ ಅದಕ್ಕೆ ಸಂಸ್ಕಾರ ಇಲ್ಲ ಇರ್ತಕ್ಕಂಥ ರೀತಿಯಲ್ಲಿ ಹೇಳಬೇಕಾಗುತ್ತೆ. ಇದನ್ನ DK Shivakumar ಅವ್ರ ತಮ್ಮ ಅಂತ ಹೇಳ್ತಕ್ಕಂಥದ್ದು ಮಹಾನ್ ಅಪರಾಧ. ಸೊ ತನಿಖೆ ಆಗೋವರೆಗೂ ಸುಮ್ಮನೆ ಅನಾವಶ್ಯಕವಾಗಿ ನಾವು ಪ್ರಸ್ತಾಪ ಮಾಡ್ಲಿಕ್ಕಾಗಲ್ಲ. ಅವರು ವೈಯಕ್ತಿಕವಾಗಿ ಜಿಲ್ಲೆನಲ್ಲಿ ಅವರು ಸೋಲನ್ನ ಅವರು ಅದನ್ನ ಆತ್ಮಾವಲೋಕನ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಇದನ್ನ ಬೇರೆ ತರ ಮಾತಾಡ್ತಕ್ಕಂಥ ಸೂಕ್ತ ಅಲ್ಲ. ಸೊ ರಾಜಣ್ಣವರಾಗಲಿ ರಾಜಣ್ಣವ್ರ ಮಗ ಆಗಲಿ ಯಾವುದೇ ನಿರ್ದಿಷ್ಟವಾದಂಥ ನೇಮನ್ನ ಮೆನ್ಷನ್ ಮಾಡಿಲ್ಲ. ಅವರು ಈ ರೀತಿ ಪ್ರಯತ್ನ ನಡೆದಿದೆ, ಇದು ಮುಂದೆ ಯಾವುದು ಯಾರಿಗೂ ಆಗ್ಬಾರ್ದು, ಇದನ್ನು ತನಿಖೆ ಆಗ್ಬೇಕು ಅಂತಿದ್ದಾರೆ. ಅಂದಾಕ್ಷಣಕ್ಕೆ ಇವರೇ ಊಹೆ ಮಾಡಿಬಿಟ್ರೆ ನಾವು ಅವ್ರನ್ನೇ ತನಿಖಾ ಅವರೇ ತನಿಖೆ ಮಾಡಿ ರಿಪೋರ್ಟ್ ಕೊಟ್ಟದನ್ನ ನಾವು ಅಕ್ಸೆಪ್ಟ್ ಮಾಡೋದಕ್ಕೆ ಆಗುತ್ತೆ. ಆ ಥರ ಏನಾದ್ರು ಅವ್ರು ತನಿಖೆ ಮಾಡಿದಾರ? ಸುಮ್ಮನೆ ಅನಾವಶ್ಯಕ ತನಿಖೆ ಆದ್ಮೇಲೆ
ಅಲ್ಲ, ರಂಗನಾಥ್ ಅವ್ರದ್ದು ಅಲ್ಲ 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 Ranganath ಮತ್ತೆ ಬಾಲಕೃಷ್ಣ ಅವ್ರು ಹೊರತುಪಡಿಸಿದಂತೆ, ಅಂದ್ರೆ ಆ ಕ್ಷೇತ್ರದಲ್ಲಿ ಚೆಕ್ ಮಾಡ್ತೀನಿ ಅಂತ ಹೇಳಿದ್ರು, ಮುನಿರತ್ನ ಅವ್ರು ಚೆಕ್ ಮಾಡಿದ್ರು, ಯೋಗೇಶ್ ಅವ್ರನ್ನ ಟಿಕೆಟ್ ಕೊಟ್ಟು ಈಗ ಯಾವ ರೀತಿ ಕೂರಿಸಿದ್ದಾರೆ ಅನ್ನೋಂಥದ್ದು ಕೂಡ ಪ್ರಸ್ತಾಪ.
ಅಲ್ಲ ಸರ್, ಎಲ್ಲರೂ DK Shivakumar ವಿಚಾರನೇ ಪ್ರಸ್ತಾಪ ಮಾಡ್ತಿದ್ದಾರೆ ಸರ್. DK Shivakumar ಅವರೇ ಮಾಡಿದ್ದಾರೆ.
ರಂಗನಾಥ್, ಕುಣಿಗಲ್ ರಂಗನಾಥ್, ಬಾಲಕೃಷ್ಣ ಇಬ್ಬರು ಹೊರತುಪಡಿಸಿ ಎಲ್ಲರದು ಆಗಿದೆ ಅಂತ ಹೇಳ್ತೀರಾ ಸರ್?
ನೋಡ್ರಿ, ಇದು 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 ಅನಾವಶ್ಯಕವಾದಂಥ ಚರ್ಚೆ. ಈ ವಿಚಾರಕ್ಕೆ ಬೇರೆ ಬೇರೆ ಆಯಾಮ ಕೊಡ್ತಕ್ಕಂಥದ್ರಲ್ಲಿ ಅವಶ್ಯಕತೆ ಇಲ್ಲ. ಬಿಜೆಪಿಯವರು ಕಳೆದ 15 ದಿವಸ ಸದನದಲ್ಲಿ ಫೇಲ್ ಆದ್ರು. ಸದನದಲ್ಲಿ ಅವರು ಈ ರಾಜ್ಯದ ಜನಪರವಾದಂಥ ಯಾವುದೇ ವಿಚಾರವನ್ನ ಚರ್ಚೆ ಮಾಡಲಿಕ್ಕೆ ಅವ್ರ ಕೈಲಿ ಆಗಲಿಲ್ಲ. ಸೊ ಅಥವಾ ನಮ್ಮ ಸರ್ಕಾರದ ಟೀಕೆ ಮಾಡೋದಕ್ಕೂ ಯಾವುದೂ ಅವರಿಗೆ ಸಬ್ಜೆಕ್ಟ್ ಇಲ್ಲ. ಮತ್ತು ನಾವು ಮಾಡಿರೋ ಕಾರ್ಯಕ್ರಮದ ತಪ್ಪು ಹುಡುಕಕ್ಕೂ ಅವ್ರ ಕೈಲಿ ಆಗಲಿಲ್ಲ. ಹೀಗಾಗಿ ಅವರಿಗೆ ಕೊನೆಯಲ್ಲಿ ದೊಡ್ಡ ಆಭಾಸ ಆಗುವಂಥ ಸಂದರ್ಭದಲ್ಲಿ ಈ ವಿಚಾರವನ್ನ ಎತ್ಕೊಂಡು ಸೊ ಜನರಿಗೆ ಡೈವರ್ಟ್. ಈಗ ನೀವೇನಾಗ್ತಿದ್ರಿ, ಈ ಸದನ ಮುಗಿತಿದ್ದಂಗೆ ಈ ಸದನ ಸಂಪೂರ್ಣವಾಗಿ ಕಾಂಗ್ರೆಸ್ನ ಸರ್ಕಾರ ಯಶಸ್ವಿಯಾಗಿ ಮುಗಿಸ್ತು, ಕಾರ್ಯಕ್ರಮಗಳನ್ನ ಬಜೆಟ್ ಅನ್ನ ಯಶಸ್ವಿಯಾಗಿ ಕೊಟ್ರು ಅಂತ ಬರಿತಿದ್ರಿ. ಅದು ಬರಿಬಾರ್ದು.
ಸಿದ್ದರಾಮಯ್ಯನವರ 16ನೇ ಬಜೆಟ್ ಈ ರಾಷ್ಟ್ರದಲ್ಲಿ ಯಶಸ್ವಿಯಾಗಿ ಮಂಡಿಸಿದ್ರು. 5 ಗ್ಯಾರಂಟಿಗೆ ವಿಶೇಷವಾದಂಥ ಹಣವನ್ನು ಇಟ್ಟರು. 3% ಒಳಗಡೆನೆ ಸಾಲದ ಮಿತಿಯನ್ನು ಇಟ್ಟರು. GST 25% ಒಳಗಡೆನೆ ಹಣಕಾಸಿನ ಒಂದು ಶಿಸ್ತನ್ನ ತಗೊಂಬಂದ್ರು. ಮತ್ತು ಅದಲ್ದಲೆ ಶಾಸಕರಿಗೆ ವಿಶೇಷವಾದಂಥ 8,000 ಕೋಟಿ ಅನುದಾನ ಇಟ್ಟರು. ಎಲ್ಲ ಕೃಷಿಯಿಂದ ಹಿಡಿದು ಆರೋಗ್ಯದಿಂದ ಹಿಡಿದು ಪ್ರತಿ ಒಂದು ಇಲಾಖೆಗೆ ಹಣ ಇಟ್ಟರು. ಇಷ್ಟೆಲ್ಲ ಬರೀತಿದ್ರಿ ನೀವು. ಇದನ್ನ ಬರೆಯೋದನ್ನ ತಪ್ಪಿಸ್ಬೇಕು. ಏನ್ ಮಾಡ್ಲಿಕ್ಕೆ ಸಾಧ್ಯ?
ಸರಿ ಸರ್, ವಿರೋಧ ಪಕ್ಷದವ್ರು ಓಕೆ ಸರ್, ರಾಜಣ್ಣ ಅವರು ಮತ್ತೆ ಸತೀಶ್ ಜಾರಕಿಹೊಳಿ ಅವ್ರು ಯಾಕೆ ಹೇಳ್ತಾರೆ ಸರ್?
ಒಂದ್ ನಿಮಿಷ ಬ್ರದರ್ ಕೇಳಿ. ವಿರೋಧ ಪಕ್ಷದವ್ರು ಎತ್ತಿದಾಗ ಅವರು ಅದನ್ನ ತುಮಕೂರು ಪ್ರಭಾವಿ ಸಚಿವರು ಅದು ಇದು ಅಂದಾಗ ಅವರು ಈ ತರ ಹೇಳಿದ್ರು. ಬಹಳ ಪ್ರೀಪ್ಯಾನ್ಡ್ ಆಗಿ ಬಿಜೆಪಿಯ ಹೈಕಮಾಂಡು, ಬಿಜೆಪಿಯ ಅಪೋಸಿಟ್ ಲೀಡ್ರು ಮತ್ತು ಬಿಜೆಪಿಯ ಅಧ್ಯಕ್ಷರಾದಂಥ ನಮ್ಮ ವಿಜೇಂದ್ರ ಅವರು ಬಹಳ ಯಶಸ್ವಿಯಾಗಿ ಈ ಸದನದ ಅವರ ವೈಫಲ್ಯತೆಯನ್ನ, ಅವರ ಫೇಲ್ಯೂರ್ನ ಸ್ವಲ್ಪ ಡೈವರ್ಟ್ ಮಾಡಿದ್ದಾರೆ, ಬಹಳ ಯಶಸ್ವಿಯಾಗಿ ಡೈವರ್ಟ್ ಮಾಡಿದ್ದಾರೆ. ಇದು ಜನರು ಮೈಂಡಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಹ ವಿಚಾರದಲ್ಲಿ ಚರ್ಚೆ ಮಾಡಿದ್ದಾರೆ, ರಾಜಣ್ಣವ್ರ ಹತ್ರನೂ ಚರ್ಚೆ ಮಾಡಿದ್ದಾರೆ. ಇದು ಯಾವುದೇ ಥರದ ಯಾರು ಇದಕ್ಕೆ ಕಾರಣ, ಬಿಜೆಪಿಯರ, ಜನತಾದಳದವರ, ಕಾಂಗ್ರೆಸ್ನವರ ಅನ್ನೋದು ಒಂದ್ ಕಡೆ ಆದ್ರೆ, ಇದು ಇತಿಹಾಸವನ್ನ ತಿರುಗಿ ನೋಡಿದ್ರೆ ಇಂಥದ್ದು ಬಿಜೆಪಿಯವ್ರ ಹತ್ರನೇ ಹೆಚ್ಚಿಗೆ ಇದೆ, ಕಾಂಗ್ರೆಸ್ನವ್ರ ಹತ್ರ ಇಲ್ಲ. ಎನಿವೆ ಯಾರ ಹತ್ರನಾರ ಇರ್ಲಿ, ಯಾರೇ ಇದಕ್ಕೆ ಇನ್ವಾಲ್ವ್ ಆಗಿರ್ಲಿ, ಅದನ್ನ ತನಿಖೆ ಆಗುತ್ತೆ ಹೊರಗಡೆ.
ಸರ್, ತಾವು ಕೂಡ ಹಿರಿಯರು ಸರ್, ಹಿರಿಯ ಸಚಿವರು ಇದ್ದೀರಿ. ಈ ರೀತಿಯ ಘಟನೆ ಬಗ್ಗೆ ಏನ್ ಹೇಳ್ತೀರಾ ಸರ್? ಒಬ್ರು ಸಚಿವರಾಗ್ಲಿ ಶಾಸಕರನ್ನಾಗ್ಲಿ ಹನಿ ಟ್ರಾಪ್ ಅನ್ನುವಂಥದ್ದನ್ನ.
ನೋಡ್ರಿ, ಈಗ ಹನಿ ಟ್ರಾಪ್ ಆಗಲಿ CD ಇದಾಗ್ಲಿ ಯಾವುದನ್ನು ಸಹ ಸರಿ ಅಂತ ಹೇಳಲ್ಲ. ತಪ್ಪು ಮಾಡಿದವ್ರಿಗೆ ತಪ್ಪು. ಬಟ್ ಆದ್ರೆ ಇದನ್ನ ಇನ್ನೊಬ್ಬರ ವೈಯಕ್ತಿಕವಾದಂಥ ಜೀವನದಲ್ಲಿ ನಾವು ಯಾರೇ ಅದನ್ನ ಪ್ರವೇಶ ಮಾಡೋದಕ್ಕೂ ಅದು ಸೂಕ್ತವಾದಂಥದ್ದಲ್ಲ. ನನಗೆ ಇರೋ ಇದ್ರ ಪ್ರಕಾರ ಓವರ್ not ಏನಿದೆ ಅದು ಹೊರಗಡೆ ಬರೋವರೆಗೂ ನಾವು ಅನಾವಶ್ಯಕವಾಗಿ ನಾವು ಮಾತನಾಡ್ತಕ್ಕಂಥ ಸೂಕ್ತ ಅಲ್ಲ.
ಅಲ್ಲ ಸರ್,
ಆದ್ರೆ ಈ ಬಿಜೆಪಿಯವರು ಬೇಕು ಅಂತ ಅವರೇ ಇದನ್ನೆಲ್ಲ ಕ್ರಿಯೇಟ್ ಮಾಡಿರ್ತಾರೆ.
ಎಲ್ಲರೂ DK ಮೇಲೆ.